ನಾಡಪ್ರಭು ಕೆಂಪೇಗೌಡ ಅವರು 516 ವರ್ಷಗಳ ಹಿಂದೆ ಜನಿಸಿದ್ರು ಕೂಡ ನಾವು ಅವರ ದಿನಾಚರಣೆಯನ್ನ ಅದ್ದೂರಿಯಾಗಿ ಆಚರಣೆ ಮಾಡೋ ಕಾರಣ ಏನು ಅಂತ ಹೇಳಿದ್ರೆ, ಒಬ್ಬ ಧರ್ಮ ರತ್ನಾಕರ ಅಂತ ಹೆಸರು ಕೂಡ ಬರಬೇಕಾದ್ರೆ ಎಲ್ಲ ಧರ್ಮದ ಎಲ್ಲ ಜಾತಿಯ ಪರವಾಗಿ, ಎಲ್ಲ ಜಾತಿಯ ಎಲ್ಲ ಮತದ ಪರವಾಗಿ ಕೆಲಸವನ್ನು ಮಾಡಬೇಕು, ಆರ್ಥಿಕ ಅಭಿವೃದ್ಧಿ ಮಾಡಬೇಕು. ಎಲ್ಲ ಜಾತಿಯವರು ಕೂಡ ವ್ಯಾಪಾರ ವ್ಯವಹಾರ ಮಾಡಲಿಕ್ಕೆ ಅನುಕೂಲ ವಾತಾವರಣ ಸೃಷ್ಟಿ ಮಾಡಬೇಕು. ವಿಶೇಷವಾಗಿ ರೈತರಿಗೆ ಹೆಚ್ಚು ಅನುಕೂಲ ಮಾಡಲಿಕ್ಕೆ ಕೆರೆ ಕಟ್ಟೆಗಳನ್ನ ಕಟ್ಟಲಿಕ್ಕೆ ಪ್ರಯತ್ನ ಮಾಡಿ ಆ ದಿನ ಬಹಳ ದೂರದೃಷ್ಟಿ ಇಟ್ಕೊಂಡು ಕೆಂಪೇಗೌಡರು ಇವತ್ತು ಬೆಂಗಳೂರು ನಗರವನ್ನ ವಿಶ್ವದಲ್ಲೇ ಹೆಸರನ್ನ ಪಡೀಲಿಕ್ಕೆ ಮುಂದಾಲೋಚನೆಯನ್ನು ಮಾಡಿ ಸಾಕಷ್ಟು ವಿಚಾರಗಳನ್ನ ಅಧ್ಯಯನ ಮಾಡಿ ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾಗಿದ್ದಾರೆ ಕೆಂಪೇಗೌಡರು. ಕೆಂಪೇಗೌಡ ಅವರು ನಾಲ್ಕು ಮೂಲೆಯಲ್ಲೂ ಕೂಡ ನಾಲ್ಕು ಗೋಪುರಗಳನ್ನು ಕಟ್ಟಿ ಅದು ಬೆಂಗಳೂರು ಇಲ್ಲಿವರೆಗೆ ಬೆಳೀಬೇಕು ಅಂತೇಳಿ ಆ ದಿನ ಕೂಡ ಸಂಕಲ್ಪ ಮಾಡಿ ಅಂತ ವಿಚಾರಧಾರೆಗಳನ್ನ ನಮ್ಮ ಮುಂದೆ ತಂದಿಟ್ಟಿದ್ದಾರೆ. ಕೆಂಪೇಗೌಡರು ಬರೀ ಒಕ್ಕಲಿಗ ಜನಾಂಗದ ನಾಯಕರಾಗದೆ ಸರ್ವ ಜನಾಂಗದ ನಾಯಕರಾಗಿ ಬೆಳೆಯುವಂತ ವಾತಾವರಣ ಅಂದೇ ಕೂಡ ಅವತ್ತಿನ 516 ವರ್ಷಗಳ ಹಿಂದೆ ಕೂಡ ಒಂದು ಧೀಮಂತ ಮನಸ್ಸನ್ನ ಮಾಡಿದ್ರು. ಅದೇ ರೀತಿ ನಾವೆಲ್ಲರೂ ಕೂಡ ಯಾವುದೇ ಜಾತಿ ಸೀಮಿತ ಆಗದೆ ಎಲ್ಲ ವರ್ಗದವರು ಕೂಡ ಕೆಂಪೇಗೌಡ ಜಯಂತಿಯನ್ನು ಆಚರಣೆ ಮಾಡಬೇಕು, ಅವ್ರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೀಬೇಕು. ಜೊತೆಗೆ ಕೆಂಪೇಗೌಡ ದೂರದೃಷ್ಟಿಯನ್ನು ಕೂಡ ನಾವೆಲ್ಲರೂ ಕೂಡ ಮೆಚ್ಚಬೇಕು ಅಂತೇಳಿ ಹೇಳ್ತಾ ಕೆಂಪೇಗೌಡ ಜಯಂತಿಯನ್ನ ಆಚರಣೆ ಮಾಡಬೇಕು ಅಂದಾಗ ನಮ್ಮ ಸಮಿತಿಯ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರುಗಳು ಎಲ್ಲ ಬಂದು ಕೇಳಿದಾಗ ನಮ್ಮ ಶಾಸಕರು ಜಯಂತಿಯನ್ನ ಅದ್ದೂರಿಯಾಗಿ ಮಾಡಬೇಕು, ನಾನು ಶಕ್ತಿ ಮೀರಿ ನಿಮಗೆಲ್ಲ ಸಹಾಯ ಮಾಡ್ತೀನಿ, ಎಲ್ಲರೂ ಕೂಡ ಒಗ್ಗಟ್ಟಾಗಿ ಮಾಡಬೇಕು ಅಂತೇಳಿ ಒಂದು ವಿಶ್ವಾಸ, ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ನಮ್ಮ ಶಾಸಕರು ಓದ್ತಾ ಇದ್ರು. ಏನ್ ಓದ್ತಾ ಇದ್ದೀರಿ ಅಂತ ನೋಡಿದೆ ನಾನು. ಅವರ ಪತ್ನಿಯವರು ಅವ್ರಿಗೆ ಬರ್ಕೊಟ್ಟವ್ರೆ. ನನಗೆ ನೋಡಿ ಆಶ್ಚರ್ಯ ಆಯ್ತು. ಯಾಕೆ ಅಂತ ಹೇಳಿದ್ರೆ ನಮ್ಮ ಶಾಸಕರು ಪತ್ನಿಯವರು ಕನ್ನಡದಲ್ಲಿ ಬರೆದವ್ರೆ, ನಾವು ಕೂಡ ಅಷ್ಟು ಅಚ್ಚುಕಟ್ಟಾಗಿ ಕನ್ನಡವನ್ನ ಉಚ್ಚಾರಣೆ ಮಾಡೋದಾಗ್ಲಿ ಬರೀಕ್ ಆಗುದಿಲ್ಲ. ನಾನು ನೋಡಿದೆ, ಓದ್ತಾ ಇದ್ರು, ಏನು ಓದ್ತಾ ಇದ್ದೀನಿ ಅಂತ ನೋಡಿದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಶಾಸಕರು ಯಾವುದೇ ಜಾತಿಗೆ ಸೀಮಿತ ಇಲ್ದೇನೆ ಒಂದು ಶಾಂತಿಯ ವಾತಾವರಣ ಸೃಷ್ಟಿ ಮಾಡೋಕ್ಕೆ, ಈ ತಾಲೂಕನ್ನ ಶಾಂತಿ ಅಭಿವೃದ್ಧಿಯನ್ನು ಮಾಡಲಿಕ್ಕೆ, ಸರ್ವ ಜನಾಂಗದ ಶಾಂತಿಯ ತೋಟವಾಗಿ ಮಾಡಲಿಕ್ಕೆ ಒಂದು ಸಂಕಲ್ಪ ಮಾಡಿದ್ದಾರೆ.